ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತ ನಾನು ಸ್ನಾಕ್ಸ್ ಮಾಡಕ್ಕಿದನ್ರಿ. ಸ್ನಾಕ್ಸ್ ಮಾಡ್ಲಾಕ ಏನೇನು ಹತ್ತೈತಿ ಏನೇನಿಲ್ಲ ಇವಾಗ ನೋಡೋಣ ಬರ್ರಿ ಫ್ರೆಂಡ್ಸ. ನೋಡ್ರಿ ಸ್ನಾಕ್ಸ್ ಮಾಡ್ಲಾಕ ನೋಡ್ರಿ ಗಜ್ರಿಕಾಯಿ, ಆಮೇಲೆ ಬಟಾಟಿ, ಒಂದು ತತ್ತಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಧನಿಯಾ ಪುಡಿ, ಆಮೇಲೆ ನೋಡ್ರಿ ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಗರಂ ಮಸಾಲ, ಉಪ್ಪ. ಇವು ಮಾಡುದ ಈಗ ಏನೇನು ಹತ್ತೈತ್ಲ ಇಷ್ಟೆಲ್ಲ ಹೇಳೇನ್ರಿ. ಇವಾಗ ಯಾವ ಥರ ಮಾಡ್ಬೇಕು, ನಾವ್ ಈಗ ಯಾವ ಥರ ಇದು ಕಟ್ ಮಾಡ್ಕೋಬೇಕಂತೇಳಿ ನೋಡೋಣ ಬರ್ರಿ. ನೋಡ್ರಿ ಈಗ ನಾನು ಗಜ್ರಿಕಾಯಿ ತಗೊಂಡ್ ನೋಡ್ರಿ ನೋಡಿ ಫ್ರೆಂಡ್ಸ, ಈ ತರ ಹೋಳ್ಕೋಬೇಕ್ರಿ. ಈ ತರ ಹೋಳ್ಕೊಂಡ ನೋಡ್ರಿ ಈ ತರ ಸಣ್ಣಂಗಿ ಹೋಳ್ಕೋಬೇಕತ್ರ. ನಾವು ಗಜ್ರಿಕಾಯಿ ಸ್ನಾಕ್ಸ್ ಮಾಡೋಕ ಇಷ್ಟ ಎಲ್ಲ ಈಗ ಸಣ್ಣಗೆ ಹೋಳ್ಕೋದಾಕತಿ, ಎಲ್ಲಾನು ಅದ ತರ ಹೋಳ್ಕೋದಾಕತ್ರಿ. ನಾ ಅದ ತರ ಹೋಳ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ನಾನು ಈ ತರ ಕಟ್ ಮಾಡಿ ನೋಡ್ರಿ. ಗಜ್ರಿಕಾಯಿ ಆಗ್ಲಿ, ಬಟಾಟಿ, ಮತ್ತೆ ಆಮೇಲೆ ನೋಡ್ರಿ ಈರುಳ್ಳಿ ಈ ತರ ಕಟ್ ಮಾಡ್ಕೊಂಡು ನೀವು ಕೂಡ ಇದೇ ತರ ಕಟ್ ಮಾಡ್ಕೊರಿ. ಇಲ್ಲ ನಿಮ್ಗೆ ಬೇರೆ ತರ ಕಟ್ ಮಾಡ್ದಿತ್ತಂದ್ರ ಅದು ತರ ನಡಿತೈತಿ. ಇವಾಗ ನೋಡ್ರಿ ಕೊತ್ತಂಬರಿ, ಹಸಿಮೆಣಸಿಕಾಯಿ, ಗಜ್ರಿಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಬಟಾಟಿ ತೊಗೊಂಡಿನ್ರಿ ನಾ. ಇವಾಗ ನೋಡ್ರಿ ಒಂದ್ ಇಷ್ಟ್ ಸಣ್ಣ ಬುಟ್ಟಿ ತೊಗೊಂಡನು. ಈಗ ನೋಡ್ರಿ ಅದ್ರೊಳಗ ಎಲ್ಲಾನು ಹಾಕ್ತೀನಿ ನೋಡ್ರಿ. ಈಗ ಅರ್ಶಿನ ಪುಡಿ ಹಾಕಿ ನೋಡ್ರಿ. ಈಗ ನೋಡ್ರಿ ಗರಂ ಮಸಾಲೆ ಹಾಕಿನು ನೋಡ್ರಿ. ಒಂದ್ ಸ್ಪೂನ್ ಆಗಷ್ಟ ಧನಿಯಾ ಪುಡಿ ತಗೊಂಡನು. ರುಚಿಗೆ ತಕ್ಕಷ್ಟ ಉಪ್ಪು ತಗೊಂಡಿನಿ ನೋಡ್ರಿ. ನೋಡ್ರಿ ನೀವು ಈ ಜೋಳದ ಹಿಟ್ಟು ತೊಗೊಂಡ ನೋಡ್ರಿ, ನಾನು ಒಂದ್ ಸ್ಪೂನ್ ಆಗಷ್ಟ ಜೋಳದ ಹಿಟ್ಟು ತೊಗೊಂಡನು. ಇವಾಗ ನೋಡ್ರಿ ಈಗ ಮಸಾಲೆದು ಒಟ್ಟು ಹಾಕಿನು. ಇವಾಗ ನೋಡ್ರಿ ಮೊಟ್ಟೆ ತೊಗೊಂಡಿನಿ ನೋಡ್ರಿ ನಾನು. ನೋಡ್ರಿ ಇವಾಗ ಎಲ್ಲಾನು ಈ ಥರಾನು ತುರುಬೇಕಾಕತ್ರಿ. ಇದ್ರಾಗ ನೋಡಿ ಫ್ರೆಂಡ್ಸ, ಒಂದ್ ಸ್ವಲ್ಪ ಈಗ ಸ್ವಲ್ಪ ಕಮ್ಮಿ ಬಿದ್ರ ನೀವು ಮತ್ತೊಂದ ತತ್ತಿಯನ್ನ ಒಡ್ಕೋಬಹುದ್ರಿ. ನೋಡಿ ಫ್ರೆಂಡ್ಸ, ನಾನು ಇನ್ನೊಂದು ತತ್ತಿ ತೊಗೊಂಡಿನಿ ನೋಡ್ರಿ.
ನೋಡ್ರಿ, ಇನ್ನೊಂದು ಸ್ವಲ್ಪ ನಾನು ಹಿಟ್ಟ ಹಾಕ್ತೀನಿ ನೋಡ್ರಿ. ಅಂದ್ರೆ ಇದ ನೋಡಿ ಇದ್ರ ಅಳತೆ ಎಷ್ಟ ನೋಡ್ಕೊಂಡ ನಾವು ಇದನ್ನ ಈ ತರ ರೆಡಿ ಮಾಡ್ಬೇಕಾಕತ್ರಿ. ಇವಾಗ ರೆಡಿ ಆಗೈತಿ ಫ್ರೆಂಡ್ಸ. ಇವಾಗ ನೋಡ್ರಿ ಇದನ್ನ ಇವಾಗ ಯಾವ ತರ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಈಗ ನೋಡಿ ಫ್ರೆಂಡ್ಸ, ಇವಾಗ ನಾನು ಗ್ಯಾಸ ಚಾಲೂ ಮಾಡಿ ನೋಡ್ರಿ. ಅಂದ್ರೆ ಇವಾಗ ಒಂದ್ ಸ್ವಲ್ಪ ಹಂಚಿಟ್ಟು ನಾನು ನೋಡ್ರಿ, ಒಂದ್ ಸ್ವಲ್ಪ ಭಾಳ ಎಣ್ಣೆ ಹಾಕಂಗಿಲ್ಲ, ಅದಕ್ಕೆ ಎಷ್ಟು ಆಗತ್ತಲ್ಲ ಅಷ್ಟೇ ಎಣ್ಣೆ ಹಾಕೋದ್ರಿ.
ಇನ್ನೊಂದ್ ಸ್ವಲ್ಪ.
ಗಜರಿಕಾಯಿ ಗಜರಿಕಾಯಿ ನೋಡಿ ಫ್ರೆಂಡ್ಸ, ನೋಡ್ರಿ ಗಜ್ರಿಕಾಯಿ ಸ್ನಾಕ್ಸ್ ರೆಡಿ ಆಗ್ಯಾವ ನೋಡ್ರಿ. ಇವಾಗ ನೋಡಿ ಫ್ರೆಂಡ್ಸ, ನೋಡ್ರಿ ಹೆಂಗಾಗ್ಯಾವು. ಇವಾಗ ಇನ್ನೊಂದ್ ಹಾಕಿ ತೋರಿಸ್ತೀನಿ ನೋಡ್ರಿ.
ಇದೊಂದಿಗೆ.
ನೋಡ್ರಿ ಗಜರಿಕಾಯಿ ಸ್ನಾಕ್ಸ್ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. carrot snacks. ನಾವು ಸಾಯಂಕಾಲ ಚಹಾ ಕುಡಿತಿರ್ತೀವಲ್ರಿ, ಟೀ ಕುಡಿ ಟೈಮ್ದಾಗ ಈ ಸ್ನ್ಯಾಕ್ಸನ್ನ ಮಾಡ್ಕೊಂಡು ನಾವು ಟೀ ಜೊತೆ ತಿಂದ್ರಂತೂ ಮಸ್ತ್ ಸೂಪರ್ ಹತ್ತತ್ರಿ. ಈ ಸ್ನ್ಯಾಕ್ಸ್ ಮಾಡಾಕ ಏನಿಲ್ರಿ, ಮನೆಯೊಳಗೆ ಎಲ್ಲ ಥರ ಎಲ್ಲ ಥರ ಕಾಯಿಪಲ್ಯ ಇರ್ತೈತಿ. ಆ ಕಾಯಿಪಲ್ಯ ತೊಗೊಂಡು ನಾವು ಒಂದು ಎರಡು ತತ್ತಿ ಇದ್ರೆ ಸಾಕ್ರಿ, ತತ್ತಿಯಿಂದ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು ನೋಡ್ರಿ. ಭಾರಿ ಟೇಸ್ಟ್ ಹತ್ತಾವ, ಭಾರಿ ರುಚಿ ಕೂಡ ರೀ.
ನೋಡಿ ಫ್ರೆಂಡ್ಸ, ಇದ್ರಾಗ ಏನ ನಾವು ಕೊಂಡ್ ತಂದು ಹಾಕ್ಬೇಕು ಅನ್ನೋದೇನಿಲ್ರಿ. ಮನೆಯಲ್ಲೇನ ಡೈಲಿ ಯೂಸ್ ಮಾಡೋ ಬಟಾಟಿ, ಆಮೇಲೆ ಕ್ಯಾರೆಟ, ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ, ಆಮೇಲೆ ಒಂದ ಎರಡ ಮೊಟ್ಟೆ ತೊಗೊಂಡೇನ್ರಿ. ಇದನ್ನಷ್ಟ ಹಾಕಿ ಮಾಡೀನಿ. ನೀವು ಕೂಡ ಮಾಡ್ರಿ ನೋಡ್ರಿ, ಇದ್ರ ಟೇಸ್ಟ್ ಹೆಂಗೈತಿ ಅಂತ ಹೇಳಿ ನಮಗ ಕಮೆಂಟ್ ಮಾಡ್ರಿ.
ಹಂಗ ತಿನ್ನಾವತ್ತೇನಿ.
ಕೊನೆಯದಾಗ ಒಂದ ಐತ್ರಿ, ಇದೊಂದ ಬಿಟ್ಟು ತೋರಿಸ್ತೀವ್ರಿ ನಿಮಗೆ.
ಎಲ್ಲ ತರಕಾರಿಗಳನ್ನು ಮಾ ಹಾಕಿ ಮಾಡಾಕತ್ತೀವ್ರಿ ಈ ಸ್ನ್ಯಾಕ್ಸ. ಭಾರಿ ರುಚಿ ಐತ್ರಿ, ಮಸ್ತ್ ಹತ್ತೈತಿ. ಈ ಸ್ನ್ಯಾಕ್ಸ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡ್ರಿ ಅಲ್ಲಿ ಪೃಥ್ವಿರಾಜ, ನಮ್ಮ ಅಮೃತ ಎಲ್ಲರೂ ಕೂತಾರ ನೋಡ್ರಿ ತಿನ್ಬೇಕಂತಂದ. ನೋಡ್ರಿ ಈ ಸ್ನ್ಯಾಕ್ಸ್ ನೋಡ್ರಿ, ಆ ಕಡೆ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಅಷ್ಟು ಅದು ಇದೊಂದು ಐತ್ರಿ ಲಾಸ್ಟ. ಎಲ್ಲ ಸ್ನ್ಯಾಕ್ಸ ರೆಡಿ ಆದ ನೋಡ್ರಿ.
ಫ್ರೆಂಡ್ಸ, ಅದು ನೋಡ್ರಿ ನೋಡ್ರಿ ಗಜ್ರಿ ಸ್ನಾಕ್ಸ್ ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತ್ ಆಗ್ಯಾವು ನೋಡ್ರಿ ಫ್ರೆಂಡ್ಸ. ಹೆಂಗ್ ಆಗ್ಯಾವ ನೋಡೋಣ ಬರ್ರಿ. ನೋಡ್ರಿ ಎಷ್ಟ್ ಮಸ್ತ್ ಕಾಣ್ಲಾತಾವ ನೋಡ್ರಿ. ನೋಡಿದ್ರ ತಿನ್ಬೇಕು ಅನ್ಸತಿ, ಅಷ್ಟ್ ಮಸ್ತ್ ಆಗ್ಯಾವು ನೋಡಿ ಫ್ರೆಂಡ್ಸ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ನಮ್ಗೆ ಸಪೋರ್ಟ್ ಮಾಡ್ರಿ.